ನಮಸ್ಕಾರ ಗೆಳೆಯರಿ, stock market kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರಿ, ವಿಡಿಯೋದಲ್ಲಿ ನಮ್ಮ ಮಾರ್ಕೆಟ್ ಪರ್ಫಾರ್ಮೆನ್ಸ್ನ ಜೊತೆಗೆ ಹಲವಾರು ಇಂಡಿವಿಜುವಲ್ ಸ್ಟಾಕ್ಗಳ ಪರ್ಫಾರ್ಮೆನ್ಸ್ ಅನ್ನ ತಿಳ್ಕೊಳ್ಳುವಂತ ಪ್ರಯತ್ನ ಮಾಡೋಣ. ಈ ಎಲ್ಲ ಸ್ಟಾಕ್ಗಳ ಬಗ್ಗೆ ಒಂದಲ್ಲ ಒಂದು ಅಪ್ಡೇಟ್ಗಳು ಬಂದಿದ್ದಾವೆ. ಹಾಗೆ ನಿನ್ನೆ ಕೆಲವು ಸ್ಟಾಕ್ಗಳ ರಿಸಲ್ಟ್ ಬಂದಿತ್ತು, ಇವತ್ತು ಡ್ಯೂರಿಂಗ್ the market ಕೆಲವರು ಸ್ಟಾಕ್ಗಳ ರಿಸಲ್ಟ್ ಬಂದಿದೆ. ರಿಸಲ್ಟ್ ನಂತರ ಆ ಸ್ಟಾಕ್ಗಳಲ್ಲಿ ರಿಯಾಕ್ಷನ್ ಹೇಗಿದೆ, ಯಾವ ರೀತಿ ಪರ್ಫಾರ್ಮ್ ಮಾಡಿದಾವೆ, ರಿಸಲ್ಟ್ ಹೇಗಿದೆ ಅನ್ನೋದನ್ನ ತಿಳ್ಕೊಳ್ಳೋಣ. ಮೊದಲಿಗೆ ಡಿಸ್ಕ್ಲೈಮರ್ ಕೊಡ್ಲಿಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ಕವರ್ ಮಾಡ್ತಿರೋಂಥ ಯಾವುದೇ ಸ್ಟಾಕ್ ಅನ್ನು ಕೂಡ ರೆಕಮೆಂಡ್ ಮಾಡ್ತಿಲ್ಲ. ನೀವು ಫರ್ದರ್ ಸ್ಟಡಿ ಮಾಡಿ ಡಿಸಿಷನ್ ತಗೊಳ್ಬೋದು. ಆಸ್ ಎ ಎಜುಕೇಶನಲ್ ಪರ್ಪಸ್ ನಾನು ಈ ವಿಡಿಯೋನ ನಿಮ್ಮ ಮುಂದೆ ತರ್ತಾ ಇದ್ದೀನಿ. ಇವತ್ತಿನ ನಮ್ಮ ಮಾರ್ಕೆಟ್ ಪರ್ಫಾರ್ಮೆನ್ಸ್ ಅನ್ನು ನೋಡೋದಾದ್ರೆ ಆರ್ನೂರ ಹನ್ನೆರಡು ಪಾಯಿಂಟ್ ಸೆನ್ಸೆಕ್ಸ್ ಅಲ್ಲಿ ಪಾಸಿಟಿವ್ ಪರ್ಫಾರ್ಮೆನ್ಸ್ ಕಂಡು ಬಂತು, ಅಥವಾ zero point eight six percent up ಆಯ್ತು. ಓವರ್ ಆಲ್ ಹಾವು ಏಣಿ ಆಟ ನಡೀತಿದೆ ಅಂತ ಹೇಳ್ಬೋದು ಮಾರ್ಕೆಟ್ ಅಲ್ಲಿ. ನಿನ್ನೆ ಡೌನ್ ಫಾಲ್, ಇವತ್ತು ಅಪ್, ಮೊನ್ನೆ ಅಂತೂ ಭರ್ಜರಿ ರ್ಯಾಲಿ. ಸೊ ಈ ರೀತಿ ಹಾವು ಏಣಿ ಆಟ ನಡೀತಾ ಇದೆ. ಆಲ್ಮೋಸ್ಟ್ ಬಜೆಟ್ ಆಗೋವರೆಗೂ, ಬಜೆಟ್ ನಂತರ ಕೂಡ ಮೂರ್ನಾಲ್ಕು ದಿನ ಇದೇ ರೀತಿಯ ಪರ್ಫಾರ್ಮೆನ್ಸ್ ಇರಬಹುದು. ಸೊ ನೋಡೋಣ ನಾಳೆ ಬಜೆಟ್ ಅಲ್ಲಿ ಯಾವೆಲ್ಲ ಅಪ್ಡೇಟ್ಸ್ ಬರುತ್ತೆ ಅಂತ. ಇವತ್ತಂತೂ ಒಳ್ಳೆ ಪರ್ಫಾರ್ಮೆನ್ಸ್ ಮಾರ್ಕೆಟ್ ಅಲ್ಲಿ ಕಂಡು ಬಂತು. ಹಾಗೆ ನಾವು ನಿಫ್ಟಿ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ಇಲ್ಲೂ ಕೂಡ ಇನ್ನೂರ ಮೂರು ಪಾಯಿಂಟ್ಸ್ ಅಥವಾ zero point nine five percent positive ಅಲ್ಲಿ ಕ್ಲೋಸಿಂಗ್ ಅನ್ನು ಕೊಟ್ಟಿದೆ. ಗ್ಯಾಪ್ ಡೌನ್ ಓಪನ್ ಆಯಿತು. ಇದು ಎಕ್ಸ್ಪೆಕ್ಟೇಷನ್ ಇತ್ತು, ಯಾಕಂದ್ರೆ ಮಾರ್ನಿಂಗ್ ಏಷ್ಯನ್ ಮಾರ್ಕೆಟ್ ಸ್ವಲ್ಪ ಡೌನ್ ಅಲ್ಲಿ ಇದ್ವು, ಜೊತೆಗೆ ನಮ್ಮ ಗಿಫ್ಟ್ ನಿಫ್ಟಿ ಕೂಡ ಡೌನ್ ಅಲ್ಲಿ ಟ್ರೇಡ್ ಆಗ್ತಿತ್ತು. ಸೊ ಫ್ಲಾಟ್ ಅಥವಾ ಗ್ಯಾಪ್ ಡೌನ್ ಓಪನ್ ಆಗ್ಬೋದು ಅನ್ನೋ ಅಂತ ಎಸ್ಟಿಮೇಷನ್ಸ್ ಅಥವಾ ಎಕ್ಸ್ಪೆಕ್ಟೇಷನ್ ಇತ್ತು. ಸೊ ಅದೇ ರೀತಿ ಡೌನ್ ಅಲ್ಲಿ ಓಪನ್ ಆಯ್ತು. ಅದರ ನಂತರ ಒಳ್ಳೆ ಪರ್ಫಾರ್ಮೆನ್ಸ್ ಮಾರ್ಕೆಟ್ ಅಲ್ಲಿ ಕಂಡು ಬಂತು. ಹಾಗೆ ನಾವು ಸೆಕ್ಟೋರಲ್ ಇಂಡೈಸಸ್ಗಳ ಪರ್ಫಾರ್ಮೆನ್ಸ್ ಅನ್ನು ನೋಡೋದಾದ್ರೆ ನಿಫ್ಟಿ ಬ್ಯಾಂಕ್ ಅಲ್ಲಿ ಇವತ್ತು more than one percent rally ಬಂದು ಕಂಡು ಬಂದಿದೆ, ಹತ್ತತ್ರ ಒಂದೂವರೆ ಪರ್ಸೆಂಟ್ ಅಂತಾನೆ ಹೇಳ್ಬೋದು. ಹಾಗೆ ಆಟೋ ಚೆನ್ನಾಗಿ ಪರ್ಫಾರ್ಮ್ ಮಾಡಿದೆ, one point eight five percent. Financial services ಕೂಡ ಒನ್ ಪರ್ಸೆಂಟ್ ಪಾಸಿಟಿವ್ ಇದೆ. ಎಫ್ ಎಂ ಸಿ ಜಿ ಕೂಡ ಇವತ್ತು ಚೆನ್ನಾಗಿ ಪರ್ಫಾರ್ಮ್ ಮಾಡಿದೆ. I T ಚೆನ್ನಾಗಿ ಪರ್ಫಾರ್ಮ್ ಮಾಡಿದೆ. ಮೀಡಿಯಾ, ಮೆಟಲ್, ಫಾರ್ಮಾ ಅಂತ ಇವತ್ತು ಎರಡೂವರೆ ಪರ್ಸೆಂಟ್ ಗಿಂತ ಜಾಸ್ತಿ ರ್ಯಾಲಿ ಹೋಗಿದೆ. ಪಿ ಎಸ್ ಯು ಬ್ಯಾಂಕ್ಗಳು more than two percent positive performance. Private ಬ್ಯಾಂಕ್ಗಳು ಚೆನ್ನಾಗಿ ಪರ್ಫಾರ್ಮ್ ಮಾಡಿದಾವೆ. ರಿಯಾಲ್ಟಿ ಕೂಡ more than two percent. Health care almost ಅದತ್ರ ಮೂರು ಪರ್ಸೆಂಟ್ ಅಂತ ಹೇಳ್ಬೋದು. ಆಯಿಲ್ ಅಂಡ್ ಗ್ಯಾಸ್ ಕೂಡ ಚೆನ್ನಾಗಿ ಪರ್ಫಾರ್ಮ್ ಮಾಡಿದೆ, zero point six eight percent. Overall ಇವತ್ತು ಆಲ್ಮೋಸ್ಟ್ ಆಲ್ ಸೆಕ್ಟೋರಲ್ ಇಂಡೈಸಸ್ ಗಳಲ್ಲೂ ಕೂಡ ಪಾಸಿಟಿವ್ ಪರ್ಫಾರ್ಮೆನ್ಸ್ ಕಂಡು ಬಂತು. ಓವರ್ ಆಲ್ ಒಳ್ಳೆ ಲಾಭವನ್ನು ಇವತ್ತು ಮಾರ್ಕೆಟ್ ಕೊಟ್ಟಿದೆ ಅಂತ ಹೇಳ್ಬೋದು. ಅದರ ನಂತರ ನಾವು ಇಂಡಿವಿಜುವಲ್ ಸ್ಟಾಕ್ಗಳ ಬಗ್ಗೆ ಅಪ್ಡೇಟ್ಗೆ ಬರೋದಾದ್ರೆ ನೋವಾ ಅಗ್ರಿಟೆಕ್ ಇವತ್ತು I P O listing ಇತ್ತು. ಮಾರ್ನಿಂಗ್ ವಿಡಿಯೋದಲ್ಲೂ ಕೂಡ ನೋಡಿದ್ವಿ. Updated grey market premium around thirty one percent ಇತ್ತು. ಸೊ ಲಿಸ್ಟಿಂಗ್ ಕೂಡ ಚೆನ್ನಾಗಿ ಆಯ್ತು, ಮೂವತ್ತಾರು ಪರ್ಸೆಂಟ್ ಪ್ರೀಮಿಯಂಗೆ ಲಿಸ್ಟ್ ಆಯ್ತು. ಅದರ ನಂತರ ಕೂಡ ಒಳ್ಳೆ ಪರ್ಫಾರ್ಮೆನ್ಸ್ ಕಂಡು ಬಂತು. ಓವರ್ ಆಲ್ ನಲವತ್ತೊಂದು ಪರ್ಸೆಂಟ್ಗೆ ಕ್ಲೋಸಿಂಗ್ ಅನ್ನು ಕೊಟ್ಟಿದೆ. ಸೊ ಓವರ್ ಆಲ್ ಒಳ್ಳೆ ಪರ್ಫಾರ್ಮೆನ್ಸ್ ನೋವಾ ಅಗ್ರಿಟೆಕ್ ಇಂದ ಕಂಡು ಬಂತು. ಒಳ್ಳೆ ಲಾಭವನ್ನು ಕೂಡ ಇನ್ವೆಸ್ಟರ್ಸ್ಗೆ ಕೊಡ್ತು ಅಂತ ಹೇಳ್ಬೋದು. ಹಾಗೆ ನೆಕ್ಸ್ಟ್ ಎಸ್ ಆರ್ ಎಫ್ ಇವತ್ತು ಫೋಕಸ್ ಅಲ್ಲಿ ಇತ್ತು. ಕಾರಣ ಕಂಪನಿ ನಿನ್ನೆ ರಿಸಲ್ಟ್ ಅನ್ನ ಅನೌನ್ಸ್ ಮಾಡಿತ್ತು. ಸೊ ನೀವು ಇಲ್ಲಿ ನೋಡಬಹುದು, ರಿಸಲ್ಟ್ ಅನ್ನ ನೋಡಿದ್ರೆ ನೀವು ಹೋಗಿ ಬೇಕಾದ್ರೆ ಎಸ್ ಆರ್ ಎಫ್ ನ ರಿಸಲ್ಟ್ ಡೌನ್ಲೋಡ್ ಮಾಡಿ ಓಪನ್ ಮಾಡಿ ನೋಡಿ. ಇಯರ್ ಆನ್ ಇಯರ್ ಆಗ್ಬೋದು, ಕ್ವಾರ್ಟರ್ ಆನ್ ಕ್ವಾರ್ಟರ್ ಆಗ್ಬೋದು, ಎರಡು ಕಡೆ ಕೂಡ ಡೌನ್ ಫಾಲ್ ಇತ್ತು. ಜೊತೆಗೆ ನೋಡಬಹುದು, profit year on year fifty percent ಗಿಂತ ಕಡಿಮೆ ಆಗಿದೆ. ಲಾಸ್ಟ್ ಇಯರ್ಗೂ ಈ ಇಯರ್ಗೂ ಕಂಪೇರ್ ಮಾಡಿದ್ರೆ ಅರ್ಧ ಆಗಿದೆ. ಸ್ಟಿಲ್ ಸ್ಟಾಕ್ ಅಲ್ಲಿ ನಾಲ್ಕು ಪರ್ಸೆಂಟ್ ರ್ಯಾಲಿ ಕಂಡು ಬಂದಿದೆ. ಜೊತೆಗೆ ಮಾರ್ಜಿನ್ ಕೂಡ ಡೌನ್ ಆಗಿದೆ. ಸೊ ಇದಕ್ಕೆ ಹೇಳೋದು, ಮಾರ್ಕೆಟ್ ಅಲ್ಲಿ ಯಾವ ರೀತಿ ರಿಯಾಕ್ಷನ್ ಬರುತ್ತೆ ಅಂತ ನಾವು ಖಂಡಿತ ಎಕ್ಸ್ಪೆಕ್ಟ್ ಮಾಡ್ಲಿಕ್ಕೆ ಆಗೋದಿಲ್ಲ. ರಿಸಲ್ಟ್ ಅಲ್ಲಿ ಡೌನ್ ಫಾಲ್ ಇದ್ರೂ ಕೂಡ ಪಾಸಿಟಿವ್ ಪರ್ಫಾರ್ಮೆನ್ಸ್ ಬಂದಿದೆ. ಸೊ ಇಲ್ಲಿ ಬಿಗ್ ಪ್ಲೇಯರ್ಸ್ ಯಾವ್ದನ್ನ ನೋಡಿ ಇನ್ವೆಸ್ಟ್ ಮಾಡ್ತಾರೆ ಅನ್ನೋದು ನಾವು ಗೊತ್ತಾಗೋದೇ ಇಲ್ಲ, ನಮಗೆ ಎಕ್ಸ್ಪೆಕ್ಟ್ ಮಾಡ್ಲಿಕ್ಕೆ ಆಗೋದೇ ಇಲ್ಲ. ಸೊ ಇವತ್ತು ಆಕ್ಚುಲಿ ರಿಸಲ್ಟ್ ನೋಡಿದ್ಮೇಲೆ ನೆಗೆಟಿವ್ ಪರ್ಫಾರ್ಮೆನ್ಸ್ ರಿಸಲ್ಟ್ ಅಲ್ಲಿ. ಇಯರ್ ಆನ್ ಇಯರ್ ಆಗ್ಬೋದು, ಕ್ವಾರ್ಟರ್ ಆನ್ ಕ್ವಾರ್ಟರ್ ಆಗ್ಬೋದು, ಬಟ್ ಸ್ಟಾಕ್ ಅಲ್ಲಿ ಪಾಸಿಟಿವ್. ಇದಕ್ಕಾಗಿನೇ ನಾನು ಹೇಳೋದು ನಿಮಗೆ ಅಬ್ಸರ್ವ್ ಮಾಡಿ ಅಂತ. ಕೆಲವರು ಕಮೆಂಟ್ ಮಾಡ್ತಾರೆ, ಅಪ್ ಆಗುತ್ತಾ ಡೌನ್ ಆಗುತ್ತಾ ಹೇಳಿ ಅಂತ. ಅದನ್ನ ನಾವು ಹೇಳಲಿಕ್ಕೆ ಆಗೋದಿಲ್ಲ, ಯಾಕಂದ್ರೆ ಮಾರ್ಕೆಟ್ ನಾವು ಅಂದ್ಕೊಂಡಂಗೆ ನಡೆಯೋದಿಲ್ಲ. ಸೊ ಹಾಗೆ ಇದೇ ವಿಡಿಯೋದಲ್ಲಿ ನಾನು ಇನ್ನೊಂದು ಪ್ರಾಕ್ಟಿಕಲ್ ಆಗಿ ತೋರಿಸ್ತೀನಿ. ಸೊ ಅಸ್ಟ್ರಲ್ ನೋಡಬಹುದು. ಅಸ್ಟ್ರಲ್ ಅಲ್ಲಿ almost two percent down fall ಕಂಡು ಬಂದಿದೆ. ಸೊ ನೀವು ಅಸ್ಟ್ರಲ್ ರಿಸಲ್ಟ್ ಅನ್ನ ನೋಡಿ, ಇಯರ್ ಆನ್ ಇಯರ್ ಆಗ್ಬೋದು, ಕ್ವಾರ್ಟರ್ ಆನ್ ಕ್ವಾರ್ಟರ್ ಆಗ್ಬೋದು, ಪರ್ಫಾರ್ಮೆನ್ಸ್ ಚೆನ್ನಾಗಿದೆ, ಇಂಪ್ರೂವ್ ಆಗಿದೆ. ಸ್ಟಿಲ್ ಇದರಲ್ಲಿ ನೆಗೆಟಿವ್ ಪರ್ಫಾರ್ಮೆನ್ಸ್. ಅಲ್ಲಿ ಎರಡು ಕಡೆ ಡೌನ್ ಇರೋ ಕಡೆ ಚೆನ್ನಾಗಿ ಪರ್ಫಾರ್ಮ್ ಮಾಡಿದೆ, ಇಲ್ಲಿ ಎರಡು ಕಡೆ ಚೆನ್ನಾಗಿರೋ ಕಡೆ ಅಂಡರ್ ಪರ್ಫಾರ್ಮ್ ಮಾಡಿದೆ. ಸೊ ಇಲ್ಲಿ ನೆಗೆಟಿವ್ ಪಾಯಿಂಟ್ ಇದ್ದದ್ದು ಒಂದೇ, ಮಾರ್ಜಿನ್ ಅಲ್ಲಿ ಸ್ವಲ್ಪ ಡೌನ್ ಫಾಲ್ ಬಂದಿದೆ. ಸೊ ಅಷ್ಟೇ, ಅದನ್ನ ಬಿಟ್ಟರೆ ಇನ್ನೆಲ್ಲ ಪಾಸಿಟಿವ್ಸ್ ಇತ್ತು. ಅಲ್ಲಿ ಎಲ್ಲಾನು ನೆಗೆಟಿವ್ಸೇ ಇತ್ತು. ಸ್ಟಿಲ್ ಅಲ್ಲಿ ಪಾಸಿಟಿವ್, ಇಲ್ಲಿ ನೆಗೆಟಿವ್, ಉಲ್ಟಾ. ಸೊ ಇದಕ್ಕೆ ಹೇಳೋದು, ಮಾರ್ಕೆಟ್ ಯಾವತ್ತು ನಮ್ಮ ಮಾತನ್ನ ಕೇಳೋದಿಲ್ಲ. ಮಾರ್ಕೆಟ್ ಏನ್ ಹೇಳುತ್ತೋ ಅದನ್ನ ನಾವು ಕೇಳಬೇಕು, ಅದನ್ನ ಅಕ್ಸೆಪ್ಟ್ ಮಾಡ್ಕೊಂಡು ಮುಂದೆ ಹೋಗ್ಬೇಕು ಅಷ್ಟೇ. ಎರಡು ಕಂಪನಿಗಳು ಒಳ್ಳೆವೆ. ಲಾಂಗ್ ಟರ್ಮ್ಗೆ ಇನ್ವೆಸ್ಟ್ ಮಾಡೋರಿಗೆ ಯಾವುದೇ ಸಮಸ್ಯೆ ಇಲ್ಲ. ಎಸ್ ಆರ್ ಎಫ್ ಆಗ್ಬೋದು, ಅಸ್ಟ್ರಲ್ ಆಗ್ಬೋದು, ಫಂಡಮೆಂಟಲಿ ಸ್ಟ್ರಾಂಗ್ ಇರುವಂತಹ ಕಂಪನಿಗಳು, ಬಿಸ್ನೆಸ್ ಕೂಡ ಚೆನ್ನಾಗಿ ಮಾಡ್ತಿದ್ದಾವೆ. ಸೊ ಲಾಂಗ್ ಟರ್ಮ್ ಇನ್ವೆಸ್ಟ್ ಮಾಡೋರು ಪಾಸಿಟಿವ್ ಬಂತು ಅಂತ ಹಿಗ್ಗೋ ಹಾಗೂ ಇಲ್ಲ, ಅಂಡರ್ ಪರ್ಫಾರ್ಮ್ ಮಾಡ್ತು ಅಂತ ಕುಗ್ಗೋ ಹಾಗೂ ಇಲ್ಲ. ನಾವು ಜಸ್ಟ್ ಕಂಟಿನ್ಯೂ ಮಾಡಬೇಕು. ಒಳ್ಳೆ ಕಂಪನಿಗಳು ಒಳ್ಳೆ ರಿಟರ್ನ್ಸ್ ಅನ್ನ ಕೊಡ್ತವೆ ಅಂತ. ಆಬ್ವಿಯಸ್ಲಿ ಎರಡು ಒಳ್ಳೆ ಕಂಪನಿಗಳು ಕೊಟ್ಟೆ ಕೊಡ್ತವೆ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನ, ಇವತ್ತಲ್ಲ ನಾಳೆ. ಕಾಯುವಂತ ತಾಳ್ಮೆ ನಮ್ಗಿರ್ಬೇಕು. ಸೊ ನೆಕ್ಸ್ಟ್ ಆಗಿ ಬರೋದಾದ್ರೆ K P I green. Morning ವಿಡಿಯೋದಲ್ಲಿ ಇದರ ಅಪ್ಡೇಟ್ ಅನ್ನ ಕೊಟ್ಟಿದ್ದೆ. ಕಂಪನಿಗೆ ಹೊಸ ಆರ್ಡರ್ ಸಿಕ್ಕಿದೆ, ಐದು ಮೆಗಾವ್ಯಾಟ್ ಸೋಲಾರ್ ಪ್ರಾಜೆಕ್ಟ್ ಅಂತ. ಇವತ್ತು ಹತ್ತು ಪರ್ಸೆಂಟ್ ಅಪ್ಪರ್ ಸರ್ಕ್ಯೂಟ್ ಅಲ್ಲಿ ಸ್ಟಾಕ್ ಕ್ಲೋಸಿಂಗ್ ಅನ್ನ ಕೊಟ್ಟಿದೆ. ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನ ಕೊಟ್ಟಿದೆ, ಒಳ್ಳೆ ಆರ್ಡರ್. ಹಾಗಾಗಿ ಒಳ್ಳೆ ಪರ್ಫಾರ್ಮೆನ್ಸ್ ಸ್ಟಾಕ್ ಅಲ್ಲಿ ಕಂಡು ಬಂದಿದೆ. Next stock Suzlon energy. Suzlon ಎನರ್ಜಿಗೆ ಸಂಬಂಧಪಟ್ಟಂತೆ ನಿನ್ನೆ ಒಂದು ನ್ಯೂಸ್ ಕೂಡ ಬಂದಿತ್ತು. ಇವತ್ತು ಕಂಪನಿಯ ರಿಸಲ್ಟ್ ಕೂಡ ಬಂದಿದೆ. ನೋಡಬಹುದು, ರಿಸಲ್ಟ್ ಬಂದ ನಂತರ ಐದು ಪರ್ಸೆಂಟ್ ಅಪ್ಪರ್ ಸರ್ಕ್ಯೂಟ್ ಅಲ್ಲಿ ಕ್ಲೋಸಿಂಗ್ ಅನ್ನ ಕೊಟ್ಟಿದೆ. ಕಾರಣ ರಿಸಲ್ಟ್ ಚೆನ್ನಾಗಿದೆ, ಪ್ರಾಫಿಟ್ ಇಂಪ್ರೂವ್ ಆಗಿದೆ, ರೆವೆನ್ಯೂ ಇಂಪ್ರೂವ್ ಆಗಿದೆ, ಎಲ್ಲ ಕಡೆ ಕೂಡ ಒಳ್ಳೆ ಪರ್ಫಾರ್ಮೆನ್ಸ್ ಕಂಡು ಬಂದಿದೆ. ನೀವು ಇಲ್ಲಿ ನೋಡಬಹುದು, ಹಿಂದಿಯಲ್ಲಿ ಐತೆ ನ್ಯೂಸ್. ಸೊ ನೋಡಬಹುದು, ಇದು ನಿನ್ನೆಯ ನ್ಯೂಸ್, ಆರ್ನೂರ ನಲವತ್ತೆರಡು ಮೆಗಾವ್ಯಾಟ್ ವಿಂಡ್ ಪ್ರಾಜೆಕ್ಟ್ ಸಿಕ್ಕಿದ್ದು. ಹಾಗೆ ಇವತ್ತು ನೋಡಬಹುದು, net profit improves one sixty percent year on year. Almost ಒಂದೂವರೆ ಪಟ್ಟು ಜಾಸ್ತಿ ಆಗಿದೆ ಕಂಪನಿಯ ನೆಟ್ ಪ್ರಾಫಿಟ್ ಲಾಸ್ಟ್ ಇಯರ್ ಹೋಲಿಸಿದ್ರೆ. ಸೊ ಹಾಗಾಗಿ ಸ್ಟಾಕ್ ಅಲ್ಲಿ ಈ ರೀತಿ ಪರ್ಫಾರ್ಮೆನ್ಸ್ ಬಂದಿದೆ. ಸೊ ಅಪ್ರಿಶಿಯೇಟ್ ಮಾಡಿದೆ ಮಾರ್ಕೆಟ್ ಅಂತಾನೆ ಹೇಳ್ಬೋದು ಇದರ ನಂಬರ್ಸ್ಗೆ. ಜೊತೆಗೆ ಒಳ್ಳೊಳ್ಳೆ ಆರ್ಡರ್ ಕೂಡ ಸಿಗ್ತಾ ಇದೆ. ಸೊ ಇಂಟ್ರೆಸ್ಟ್ ಇರೋರು ಸ್ಟಡಿ ಮಾಡಬಹುದು. ನಾನು ಈಗಾಗಲೇ ಸಾಕಷ್ಟು ಸಲ ಹೇಳಿದ್ದೀನಿ, risky stock, still calculated risk ಅನ್ನ ತಗೊಳ್ಳೋದು ಬೆಟರ್. ಸ್ಟಾಕ್ ಅಲ್ಲಿ ಬಲ್ಕ್ ಇನ್ವೆಸ್ಟ್ಮೆಂಟ್ ಅಥವಾ ಇರೋ ಬರೋ ಕ್ಯಾಪಿಟಲ್ ಎಲ್ಲ ಒಂದೇ ಕಡೆ ಹಾಕುವಂತ ತಪ್ಪು ಮಾಡಬೇಡಿ. ಕ್ಯಾಪಿಟಲ್ ಡಿವೈಡ್ ಮಾಡಿ ನಿಮ್ಮ ಪೋರ್ಟ್ಫೋಲಿಯೋದ five percent ten percent preference ಅನ್ನ ಬೇಕಿದ್ರೆ ಕೊಡಬಹುದು. ನೆಕ್ಸ್ಟ್ ಕೊಚಿನ್ ಶಿಪ್ ಯಾರ್ಡ್. ಇವತ್ತು, ಸಾರಿ, ಇವತ್ತೆಲ್ಲ ನಿನ್ನೆ ಕಂಪನಿಯ ರಿಸಲ್ಟ್ ಬಂದಿತ್ತು. ಸೊ ರಿಸಲ್ಟ್ಗೆ ಒಳ್ಳೆ ರಿಯಾಕ್ಷನ್ ಕೂಡ ಕಂಡು ಬಂದಿದೆ. Three point six percent positive performance stock ಅಲ್ಲಿ ಕಂಡು ಬಂದಿದೆ. ಓವರ್ ಆಲ್ ಒಳ್ಳೆ ಪರ್ಫಾರ್ಮೆನ್ಸ್, ಜೊತೆಗೆ ಮಾರ್ಕೆಟ್ ಕೂಡ ಕಂಪನಿಯ ರಿಸಲ್ಟ್ಗೆ ಅಪ್ರಿಶಿಯೇಟ್ ಮಾಡಿದೆ. ನೆಕ್ಸ್ಟ್ ಆಗಿ ಬರೋದಾದ್ರೆ ಕೆ ಇ ಸಿ ಇಂಟರ್ನ್ಯಾಷನಲ್. ಇದರ ರಿಸಲ್ಟ್ ಕೂಡ ಬಂದಿತ್ತು. ಸೊ ರಿಸಲ್ಟ್ಗೆ ಒಳ್ಳೆ ರಿಯಾಕ್ಷನ್ ಕೂಡ ಕಂಡು ಬಂದಿದೆ ಪಾಸಿಟಿವ್ ಆಗಿ. ನೆಕ್ಸ್ಟ್ ಡಿಕ್ಸಾನ್ ಟೆಕ್ನಾಲಜೀಸ್. ಇವತ್ತು ಎರಡು ಪರ್ಸೆಂಟ್ ಪಾಸಿಟಿವ್ ಅಲ್ಲಿ ಪರ್ಫಾರ್ಮೆನ್ಸ್ ಅನ್ನು ಕೊಟ್ಟಿದೆ. ಕಂಪನಿಗೆ ಸಂಬಂಧಪಟ್ಟಂತೆ ಒಂದು ಅಪ್ಡೇಟ್ ಬಂದಿದೆ. ಆಕ್ಚುಲಿ ಇವತ್ತು ರಿಸಲ್ಟ್ ಕೂಡ ಬರಬೇಕಿದೆ, ಇನ್ನೂ ಬಂದಿಲ್ಲ ಇಲ್ಲಿವರೆಗೂ. ಡ್ಯೂರಿಂಗ್ the market ಏನ್ ಬಂದಿಲ್ಲ. ಆದ್ರೆ ಕಂಪನಿಗೆ ಸಂಬಂಧಪಟ್ಟಂತೆ ಒಂದು ನ್ಯೂಸ್ ಬಂದಿದೆ. ಅದೇನಂತಂದ್ರೆ ನಮ್ಮ ಸರ್ಕಾರ ಮೊಬೈಲ್ ಫೋನ್ ಸ್ಪೇರ್ ಪಾರ್ಟ್ಸ್ ಗಳನ್ನ ಇಂಪೋರ್ಟ್ ಮಾಡ್ಲಿಕ್ಕೆ ಇದ್ದಂತ ಇಂಪೋರ್ಟ್ ಡ್ಯೂಟಿಯನ್ನ ಕಟ್ ಮಾಡಿದೆ. ಅಂದ್ರೆ ಮುಂಚೆ ಫಿಫ್ಟೀನ್ ಪರ್ಸೆಂಟ್ ಇದ್ದದನ್ನ ಈಗ ಟೆನ್ ಪರ್ಸೆಂಟ್ ಗೆ ಇಳಿಸಿದ್ದಾರೆ. ಸೊ ಅದು ಈ ಸ್ಟಾಕ್ ಗಳಿಗೆ, ಎಸ್ಪೆಷಲಿ ಯಾವೆಲ್ಲ ಕಂಪನಿಗಳು ಮೊಬೈಲ್ ಅಸೆಂಬ್ಲಿಂಗ್ ಬಿಸ್ನೆಸ್ ಅಲ್ಲಿ ಇನ್ವಾಲ್ವ್ ಆಗಿರ್ತಾವ, ಆ ಎಲ್ಲ ಕಂಪನಿಗಳಿಗೂ ಕೂಡ ಇದು ಪಾಸಿಟಿವ್ ನ್ಯೂಸ್. ಹಾಗಾಗಿ ಈ ಸ್ಟಾಕ್ ಅಲ್ಲೂ ಕೂಡ ಒಳ್ಳೆ ಪರ್ಫಾರ್ಮೆನ್ಸ್ ಇವತ್ತು ಕಂಡು ಬಂದಿದೆ, ಅದನ್ನ ನೋಡಬಹುದು. ನೆಕ್ಸ್ಟ್ ಮ್ಯಾನ್ ಇನ್ಫ್ರಾ. ಇವತ್ತು ಮೂರು ಪರ್ಸೆಂಟ್ ಪಾಸಿಟಿವ್ ಪರ್ಫಾರ್ಮೆನ್ಸ್ ಸ್ಟಾಕ್ ಅಲ್ಲಿ ಕಂಡು ಬಂದಿದೆ.
ಕಾರಣ ನೀವು ಇಲ್ಲಿ ನೋಡಬಹುದು. Company sells one fourth of its latest project in two days. Just two days ಅಲ್ಲಿ ತನ್ನ ಹೊಸ ಪ್ರಾಜೆಕ್ಟ್ ನ ಕಾಲ್ ಭಾಗದಷ್ಟು ಸೇಲ್ಸ್ ಎರಡೇ ದಿನದಲ್ಲಿ ಮಾಡಿದೆ. ಅದರಲ್ಲಿ ನೋಡಬಹುದು three thirty three crores luxury housing project. ಹಾಗಾಗಿ ಈ ಸ್ಟಾಕ್ ಅಲ್ಲೂ ಕೂಡ ಒಳ್ಳೆ ಪರ್ಫಾರ್ಮೆನ್ಸ್ ಇವತ್ತು ಕಂಡು ಬಂದಿದೆ. Next Kalyan jewellers. Kalyan jewellers ಅಲ್ಲಿ ಇವತ್ತು ನೋಡಬಹುದು three point eight five percent ಅಥವಾ ಫೋರ್ ಪರ್ಸೆಂಟ್ ಡೌನ್ ಫಾಲ್ ಈ ಸ್ಟಾಕ್ ಅಲ್ಲಿ ಕಂಡು ಬಂದಿದೆ. ಇದಕ್ಕೆ ಕಾರಣ ಕಂಪನಿಯ ನಂಬರ್ಸ್. ಆಕ್ಚುಲಿ ಕಂಪನಿಯ ನಂಬರ್ಸ್ ಚೆನ್ನಾಗೇ ಇದೆ, ಬಟ್ ಅಗೇನ್ ಮಾರ್ಜಿನ್ಸ್ ಕಡಿಮೆ ಆಗಿದೆ. ಅಂದ್ರೆ ಏನು ಮಾರ್ಜಿನ್ಸ್ ಕಡಿಮೆ ಆಗಿದೆ, ಮಾರ್ಜಿನ್ಸ್ ಕಡಿಮೆ ಆಗಿದೆ ಅಂತ ಪದೇ ಪದೇ ರಿಪೀಟ್ ಮಾಡ್ತಿದ್ದಾರೆ ಅಂದ್ಕೊಳ್ಬಹುದು ಹೊಸಬ್ರು ಗೊತ್ತಿಲ್ಲದೆ ಇರೋರು. ಅಂದ್ರೆ ಲಾಸ್ಟ್ ಇಯರ್ ಇದ್ದಂತ ಪ್ರಾಫಿಟ್ ಏನಿದೆ, ರೆವಿನ್ಯೂ ಅಂಡ್ ಎಕ್ಸ್ಪೆನ್ಸಸ್ ಕಳೆದ ಮೇಲೆ ಬರುವಂತ ಪ್ರಾಫಿಟ್ ಮಾರ್ಜಿನ್ ಇರುತ್ತಲ್ಲ, ಅದರಲ್ಲಿ ಬದಲಾವಣೆಗಳು. ಅಂದ್ರೆ ಮಾರ್ಜಿನ್ ಯಾವಾಗ ಡೌನ್ ಆಗುತ್ತೆ ಅಂತಂದ್ರೆ ಖರ್ಚು ಜಾಸ್ತಿ ಆದಾಗ. ರೆವಿನ್ಯೂ ಕೂಡ ಜಾಸ್ತಿ ಆಗಿರುತ್ತೆ, ಆದ್ರೆ ಖರ್ಚು ಜಾಸ್ತಿ ಆದಾಗ ಕಂಪನಿಯ ಪ್ಯಾಟ್ ಕಡಿಮೆ ಆಗುತ್ತೆ. ಪ್ಯಾಟ್ ಅನ್ನೋದಕ್ಕಿಂತ ಪಿ ಬಿ ಟಿ ಅಂತ ಹೇಳ್ಬೋದು, ಯಾಕಂದ್ರೆ ಮಾರ್ಜಿನ್ ಅಲ್ಲೇ ಕ್ಯಾಲ್ಕುಲೇಟ್ ಮಾಡೋದು P B T, operating profit margin. ಯಾವಾಗ ಖರ್ಚುಗಳು ಜಾಸ್ತಿ ಆಗ್ತಾವೋ ಆಗ ಮಾರ್ಜಿನ್ ಕಡಿಮೆ ಆಗುತ್ತೆ. ಸೊ ಇದನ್ನು ಕೂಡ ಕೆಲವು ಸಲ ಮಾರ್ಕೆಟ್ ನೆಗೆಟಿವ್ ಆಗಿ ತಗೊಳುತ್ತೆ. ಅದನ್ನ ಕಲ್ಯಾಣ್ ಜ್ಯುವೆಲರ್ಸ್ ಅಲ್ಲೂ ನೋಡಬಹುದು, ನೆಗೆಟಿವ್ ಆಗಿ ತಗೊಂಡಿದೆ ಇವತ್ತು. ಸೊ ಹಾಗಂತ ಭಯ ಪಡುವಂತ ಅವಶ್ಯಕತೆ ಏನಿದೆ? ಹಾಗೆ ತುಂಬಾ ಜನ ಪ್ರಶ್ನೆ ಮಾಡ್ತಾ ಇದ್ರಿ ಲಾಸ್ಟ್ ಮೂರ್ನಾಲ್ಕು ದಿನದಿಂದ ಕಲ್ಯಾಣ್ ಜ್ಯುವೆಲರ್ಸ್ ಡೌನ್ ಆಗ್ತಿದೆ, ಕಲ್ಯಾಣ್ ಜ್ಯುವೆಲರ್ಸ್ ಡೌನ್ ಆಗ್ತಿದೆ, ಈ ಕಾರಣ ಹೇಳಿ, ನೀವು ಕವರ್ ಮಾಡ್ತಿಲ್ಲ ಅಂತ. ಸೊ ನಾನು ಶಾಕ್ ಆಯ್ತು, ಎಷ್ಟು ಡೌನ್ ಆಯ್ತಪ್ಪ ಅಂತಾನ. ಒನ್ ಮಂತ್ ಚಾರ್ಟ್ ಅನ್ನು ಓಪನ್ ಮಾಡಿದ್ರೆ ಎರಡೂವರೆ ಪರ್ಸೆಂಟ್ ಇದೆ. ಹಾಗೆ ಇದರ ಹೈಯಿಂದ ಕ್ಯಾಲ್ಕುಲೇಟ್ ಮಾಡಿದ್ರೆ around ten percent. So ten percent down ಅಂತಂದ್ರೆ ಇದು ನಾರ್ಮಲ್ ಪರ್ಫಾರ್ಮೆನ್ಸ್. ಏನೋ fifty percent thirty percent down ಆದ್ರೆ ಅದು actual down fall. Ten percent ಆರಾಮಾಗಿ ಆಗ್ತವೆ ಸ್ಟಾಕ್ಗಳು. ಅದರಲ್ಲಿ ಇದೊಂದು ಮಿಡ್ ಸೈಜ್ಡ್ ಕಂಪನಿ. ಸೊ ನಾವು ಇದರಲ್ಲಿ ಇನ್ನೂ ಜಾಸ್ತಿನೇ ಎಕ್ಸ್ಪೆಕ್ಟ್ ಮಾಡಬೇಕು ಡೌನ್ ಆದ್ರೂ ಕೂಡ ಆಗ್ಬೋದು ಅಂತ. ಸೊ ಜಸ್ಟ್ ಟೆನ್ ಪರ್ಸೆಂಟ್ ಏನೇನು ಅಲ್ಲ, ಇದಕ್ಕಿಂತ ಜಾಸ್ತಿ ಡೌನ್ ಫಾಲ್ಗೂ ಕೂಡ ನೀವು ರೆಡಿ ಇರಬೇಕು ಮೆಂಟಲಿ. ಹಾಗೆ ಕಂಪನಿಯ ನಂಬರ್ಸ್ ಅನ್ನ ನೋಡಿದ್ರೆ ಕನ್ವಿನ್ಸಿಂಗ್ ನಂಬರ್ಸ್, ಅಲ್ಲೇನು ಡೌನ್ ಫಾಲ್ ಇಲ್ಲ. ರೆವಿನ್ಯೂ ನಲ್ಲಿ ಆಗ್ಬೋದು, ಎಬಿಡಾ ಆಗ್ಬೋದು, ಹಾಗೆ ಪ್ಯಾಟ್ ಅಲ್ಲೂ ಕೂಡ ಇಯರ್ ಆನ್ ಇಯರ್ ತುಂಬಾ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನ ಕೊಟ್ಟಿದೆ, ಇಂಪ್ರೂವ್ಮೆಂಟ್ಸ್ ಇದೆ. ಸೊ ಹಾಗಾಗಿ ಈ ಸಣ್ಣ ಪುಟ್ಟ ಡೌನ್ ಫಾಲ್ ಗಳಿಗೆ ಹೆದರ್ಕೊಳ್ಳುವಂತ ಅವಶ್ಯಕತೆ ಇಲ್ಲ. ನೀವು in case one year performance ಅನ್ನ ನೋಡಿದ್ರೆ ಟೂ ಹಂಡ್ರೆಡ್ ಪರ್ಸೆಂಟ್ ಗಿಂತ ಜಾಸ್ತಿ ರಿಟರ್ನ್ಸ್ ಕೊಟ್ಟಿದೆ. ಸೊ ನೀವು ಇಲ್ಲಿ ನೋಡಬಹುದು, ಇಲ್ಲೂ ಕೂಡ ಸ್ಟಾಕ್ ಯಾವ ರೀತಿ ಬಿದ್ದಿತ್ತು ಅಂತ, ಮೋರ್ ದನ್ ಟ್ವೆಲ್ ಪರ್ಸೆಂಟ್. ಇದು ನಮಗೆ ಚಾರ್ಟ್ ಅಲ್ಲಿ ಮೋರ್ ದನ್ ಟ್ವೆಂಟಿ ಪರ್ಸೆಂಟ್ ಇರುತ್ತೆ. ಇದು ಪ್ರಾಪರ್ ಆಗಿ ಕ್ಯಾಲ್ಕುಲೇಟ್ ಮಾಡಿದ್ರೆ ಚಾರ್ಟ್ ಅಲ್ಲಿ ನಮಗೆ ಪ್ರಾಪರ್ ಆಗಿ ನೋಡ್ಲಿಕ್ಕೆ ಸಿಗೋದಿಲ್ಲ. ಸೊ ಹಾಗೆ ಇಲ್ಲಿ ನೋಡಬಹುದು ಆಲ್ಮೋಸ್ಟ್ ಇಪ್ಪತ್ತು ಪರ್ಸೆಂಟ್. ಹಾಗೆ ಇಲ್ಲೂ ಕೂಡ ನೋಡಬಹುದು. ಸೊ ಈ ರೀತಿ ಸಣ್ಣ ಪುಟ್ಟ ಡೌನ್ ಫಾಲ್ ಗಳು ಇದ್ದೇ ಇರುತ್ತೆ. ನೀವು ಯಾವುದೇ ಸ್ಟಾಕ್ ತಗೊಂಡ್ರು, ಎಷ್ಟೇ ದೊಡ್ಡ ಕಂಪನಿ ಆಗಿದ್ರು, ಫಂಡಮೆಂಟಲಿ ಸ್ಟ್ರಾಂಗ್ ಇದ್ರು ಕೂಡ, ಸೊ ಎಷ್ಟು ಸಣ್ಣ ಪುಟ್ಟ ಡೌನ್ ಫಾಲ್ ಗೆ ಎದುರ್ಕೊಂಡ್ರೆ ತುಂಬಾ ಕಷ್ಟ ಮಾರ್ಕೆಟ್ ಅಲ್ಲಿ ಸಸ್ಟೈನ್ ಆಗೋದು. ಸೊ ಹೆದರ್ಕೊಳ್ಬೇಡಿ, ಯಾಕಂದ್ರೆ ಒಳ್ಳೆ ಸ್ಟಾಕ್ ಅನ್ನ ಸೆಲೆಕ್ಟ್ ಮಾಡಿದಿರಿ ಅಂದ್ಮೇಲೆ ಹೆದರ್ಕೊಳ್ಳುವಂತ ಅವಶ್ಯಕತೆ ಇಲ್ಲ. ಕಲ್ಯಾಣ್ ಜ್ಯುವೆಲರ್ಸ್ ಕೂಡ ಒಳ್ಳೆ ಕಂಪನಿನೇ. ನಾನು ಕೂಡ ಈ ಕಂಪನಿಯಲ್ಲಿ ಹೋಲ್ಡಿಂಗ್ ಅನ್ನ ಇಟ್ಟಿದ್ದೀನಿ. ಲಾಸ್ಟ್ ದೀಪಾವಳಿ ದಿನ ಸ್ಟಾಕ್ ಅನ್ನ ಪರ್ಚೇಸ್ ಮಾಡಿದ್ದೀನಿ. ಒಳ್ಳೆ ರ್ಯಾಲಿಯನ್ನ ಈಗಾಗಲೇ ಕಂಡಿತ್ತು, ಸ್ಟಿಲ್ ಬೈ ಮಾಡಿದ್ದೀನಿ ಸ್ಟಾಕ್ ಅನ್ನು. ಯಾಕೆಂತಂದ್ರೆ ಇನ್ನೂ ಪೊಟೆನ್ಶಿಯಲ್ ಇದೆ ಈ ಕಂಪನಿಯಲ್ಲಿ ಅಂತ. ಸೊ ನಾನಂತೂ ಟೆನ್ ಫಿಫ್ಟೀನ್ ಪರ್ಸೆಂಟ್ ಗೆಲ್ಲ ಹೆದರ್ಕೊಳ್ಳೋದಿಲ್ಲ. ಇನ್ ಕೇಸ್ ಮೂವತ್ತು ಪರ್ಸೆಂಟ್ ಬಿತ್ತು ಅಂದ್ರೆ ಅಗೈನ್ ಡಿಸ್ಕೌಂಟ್ ಅಲ್ಲಿ ಬೈ ಮಾಡ್ಲಿಕ್ಕೆ ರೆಡಿ ಇರ್ತೀನಿ. ನೆಕ್ಸ್ಟ್ ಪೈಸಾಲೋ ಡಿಜಿಟಲ್ ಇವತ್ತು ನೋಡಬಹುದು ಹನ್ನೆರಡೂವರೆ ಪರ್ಸೆಂಟ್ ಸ್ಟಾಕ್ ಅಲ್ಲಿ ರ್ಯಾಲಿ ಕಂಡು ಬಂದಿದೆ. ಇದಕ್ಕೆ ಕಾರಣ ಕಂಪನಿಯ ರಿಸಲ್ಟ್. ಸೊ ಕಂಪನಿಯ ರಿಸಲ್ಟ್ ಡ್ಯೂರಿಂಗ್ the market ಬಂದಿದೆ, ರಿಸಲ್ಟ್ ಚೆನ್ನಾಗಿದೆ. ಸೊ ಹಾಗಾಗಿ ಈ ರೀತಿ ಪರ್ಫಾರ್ಮೆನ್ಸ್ ಕೂಡ ಈ ಸ್ಟಾಕ್ ಅಲ್ಲಿ ಬಂದಿದೆ. ಹಾಗೆ ಐದು ಸಾವಿರದ ಒಂಬೈನೂರು ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತಹ ಸ್ಟಾಕ್, ಒಂದು small cap stock. One year ಅಲ್ಲಿ ಏಯ್ಟಿ ನೈನ್ ಪರ್ಸೆಂಟ್ ಪಾಸಿಟಿವ್ ಇದೆ. ಫೈವ್ ಇಯರ್ಸ್ ಅಲ್ಲಿ ನೋಡಬಹುದು ತ್ರೀ ತರ್ಟಿ ಸೆವೆನ್ ಪರ್ಸೆಂಟ್ ಇದೆ.
ಹಾಗೆ ಮ್ಯಾಕ್ಸಿಮಮ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ಇಲ್ಲಿ ವೋಲಟೈಲ್ ಜೊತೆಗೆ ರಿಸ್ಕಿ ಚಾರ್ಟ್ ಪ್ಯಾಟರ್ನ್ ನಮಗೆ ನೋಡ್ಲಿಕ್ಕೆ ಸಿಗುತ್ತೆ. ಇಂಟ್ರೆಸ್ಟ್ ಇರೋರು ಸ್ಟಡಿ ಮಾಡಬಹುದು ಈ ಕಂಪನಿಯನ್ನ. ನನಗಂತೂ ಗೊತ್ತಿಲ್ಲ ಏನ್ ಬಿಸ್ನೆಸ್ ಮಾಡುತ್ತೆ ಏನಂತ, ಬಟ್ ಕಂಪನಿಯ ರಿಸಲ್ಟ್ ಚೆನ್ನಾಗಿತ್ತು, ಹಾಗಾಗಿ ಪರ್ಫಾರ್ಮೆನ್ಸ್ ಕೂಡ ಇವತ್ತು ಚೆನ್ನಾಗಿ ಬಂದಿದೆ. ಸೊ ಇಂಟ್ರೆಸ್ಟ್ ಇರೋರು ಸ್ಟಡಿ ಮಾಡಬಹುದು. Next P G H H ಕಂಪನಿಯ ರಿಸಲ್ಟ್ ಇವತ್ತು ಡ್ಯೂರಿಂಗ್ the market announce ಆಗಿದೆ. ಸೊ ರಿಸಲ್ಟ್ ಚೆನ್ನಾಗಿದೆ. ಸ್ಟಿಲ್ ಸ್ಟಾಕ್ ಅಲ್ಲಿ ಏನಂತ ಪಾಸಿಟಿವ್ ಪರ್ಫಾರ್ಮೆನ್ಸ್ ಏನ್ ಕಂಡು ಬಂದಿಲ್ಲ, ಫ್ಲಾಟಿಶ್ ಆಗಿ ಕ್ಲೋಸಿಂಗ್ ಅನ್ನು ಕೊಟ್ಟಿದೆ. ಜೊತೆಗೆ ಕಂಪನಿ ನೂರ ಅರವತ್ತು ರೂಪಾಯಿ ಡಿವಿಡೆಂಡ್ ಕೂಡ ಅನೌನ್ಸ್ ಮಾಡಿದೆ. ಹದಿನೇಳು ಸಾವಿರ ಟ್ರೇಡ್ ಆಗ್ತಿರುವಂತಹ ಸ್ಟಾಕ್ ಗೆ ನೂರ ಅರವತ್ತು ರೂಪಾಯಿ ತುಂಬಾ ದೊಡ್ಡ ನಂಬರ್ ಏನಲ್ಲ. ಸೊ ನೂರ ಅರವತ್ತು ರೂಪಾಯಿ ಡಿವಿಡೆಂಡ್ ಕೂಡ ಅನೌನ್ಸ್ ಮಾಡಿದೆ. ಇಂಟ್ರೆಸ್ಟ್ ಇರೋರು ಈ ಕಂಪನಿಯನ್ನು ಕೂಡ ಸ್ಟಡಿ ಮಾಡಬಹುದು. ಐವತ್ತೈದು ಸಾವಿರ ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತಹ ಸ್ಟಾಕ್. ನಿನ್ನೆ ತಾನೇ ನಾನು ಈ ಸ್ಟಾಕ್ ಬಗ್ಗೆ ಕವರ್ ಮಾಡಿದ್ದೆ, F I S D S buying ಮಾಡ್ತಿದ್ದಾರೆ ಅಂತ. ಸೊ ಆ ಲಿಸ್ಟ್ ಅಲ್ಲಿ ಈ ಸ್ಟಾಕ್ ಕೂಡ ಇತ್ತು. ಇನ್ನು ಹೆಚ್ಚಿನ ವಿಚಾರಗಳನ್ನ ತಿಳ್ಕೊಳ್ಳೋಕೆ ಪ್ರಯತ್ನ ಪಡಬಹುದು. ನೆಕ್ಸ್ಟ್ ಸ್ಟಾಕ್ ಬರೋದಾದ್ರೆ ಮ್ಯಾಕ್ಸ್ ಹೆಲ್ತ್ ಕೇರ್. ಇವತ್ತು ನೋಡಬಹುದು ಸ್ಟಾಕ್ ಅಲ್ಲಿ ಏಳು ಪರ್ಸೆಂಟ್ ರ್ಯಾಲಿ ಕಂಡು ಬಂದಿದೆ. ಎಸ್ಪೆಷಲಿ ಮಧ್ಯಾಹ್ನದ ನಂತರ ಸ್ಟಾಕ್ ಅಲ್ಲಿ ಭರ್ಜರಿ ರ್ಯಾಲಿ ಕಂಡು ಬಂದಿದೆ. ಇದಕ್ಕೆ ಕಾರಣ ಕಂಪನಿಯ ರಿಸಲ್ಟ್. ಸೊ ರಿಸಲ್ಟ್ ಬಂದಿದೆ, ರಿಸಲ್ಟ್ ಚೆನ್ನಾಗಿದೆ. ಹಾಗಾಗಿ ಸ್ಟಾಕ್ ಕೂಡ ಒಳ್ಳೆ ಪರ್ಫಾರ್ಮ್ ಮಾಡಿದೆ, ಮಾರ್ಕೆಟ್ ಕೂಡ ಅಪ್ರಿಶಿಯೇಟ್ ಮಾಡಿದೆ ಕಂಪನಿಯ ನಂಬರ್ಸ್ಗೆ. Next stock Ambuja cements. Ambuja cements ನ ರಿಸಲ್ಟ್ ಇವತ್ತು ಇತ್ತು, ಡ್ಯೂರಿಂಗ್ the market result ಬಂದಿದೆ. ಸೊ ರಿಸಲ್ಟ್ ಬಂದ್ಮೇಲೆ ಈ ರೀತಿ ರಿಯಾಕ್ಷನ್ ಕೂಡ ಬಂದಿದೆ. ಹಾಗೆ ನಾನು ಇಯರ್ ಆನ್ ಇಯರ್ ಚೆಕ್ ಮಾಡಿದೆ, ತುಂಬಾ ಚೆನ್ನಾಗಿದೆ, ಒಳ್ಳೆ ನಂಬರ್ಸ್ ಅನ್ನೇ ಪ್ರೆಸೆಂಟ್ ಮಾಡಿದೆ year on year. But quarter on quarter ನಾನು ಅಬ್ಸರ್ವ್ ಮಾಡಲಿಲ್ಲ, ಯಾಕಂದ್ರೆ ಜಸ್ಟ್ ಹೈಲೈಟ್ಸ್ ಅನ್ನ ಸಿ ಎನ್ ಬಿ ಸಿ ನಲ್ಲಿ ನೋಡಿದೆ. ಇಯರ್ ಆನ್ ಇಯರ್ ತುಂಬಾ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನ ಕೊಟ್ಟಿದೆ. ಸ್ಟಿಲ್ ಸ್ಟಾಕ್ ಅಲ್ಲಿ ಟೂ ಪರ್ಸೆಂಟ್ ಡೌನ್ ಫಾಲ್ ಕಂಡು ಬಂದಿದೆ. ಇಂಟ್ರೆಸ್ಟ್ ಇರೋರು ಸ್ಟಡಿ ಮಾಡಬಹುದು ಏನು ಡೀಟೇಲ್ ಆಗಿ ಕಂಪನಿಯ ನಂಬರ್ಸ್ ಅನ್ನು. So year on year compare ಮಾಡಿದ್ರೆ ಖಂಡಿತ ಒಳ್ಳೆ ನಂಬರ್ಸ್ ಅನ್ನ ಪ್ರೆಸೆಂಟ್ ಮಾಡಿದೆ ಎಲ್ಲ ಕಡೆ ಕೂಡ. ನೆಕ್ಸ್ಟ್ ಜ್ಯೋತಿ ಲ್ಯಾಬ್ಸ್. ಜ್ಯೋತಿ ಲ್ಯಾಬ್ಸ್ ಅಲ್ಲಿ ನೋಡಬಹುದು four point seven six percent down fall ಇವತ್ತು ಕಂಡು ಬಂದಿದೆ. ಕಾರಣ ಕಂಪನಿಯ ರಿಸಲ್ಟ್ಸ್. ಸೊ ಹಾಗಾದ್ರೆ ರಿಸಲ್ಟ್ ಚೆನ್ನಾಗಿಲ್ವಾ? ಖಂಡಿತ ಹಾಗೇನಿಲ್ಲ, ರಿಸಲ್ಟ್ಸ್ ತುಂಬಾನೇ ಚೆನ್ನಾಗಿದೆ. ರಿಸಲ್ಟ್ ಚೆನ್ನಾಗಿದೆ, ಜೊತೆಗೆ ಮಾರ್ಜಿನ್ಸ್ ಕೂಡ ಚೆನ್ನಾಗಿ ಇಂಪ್ರೂವ್ ಆಗಿದೆ. ಸ್ಟಿಲ್ ಸ್ಟಾಕ್ ಅಲ್ಲಿ ಡೌನ್ ಫಾಲ್ ಕಂಡು ಬಂದಿದೆ. ಅಗೇನ್ ನಮ್ ಸೇಮ್ ಸೇಮ್ ಎಕ್ಸಾಂಪಲ್ ಕೊಡಬೇಕು, Astral and S R F. ಇಲ್ಲಿ ಎಲ್ಲ ಚೆನ್ನಾಗಿದ್ರು ಡೌನ್ ಫಾಲ್ ಇದೆ. ಸೊ ಜ್ಯೋತಿ ಲ್ಯಾಬ್ಸ್ ಯಾವ್ದು ಅಂತ ಗೊತ್ತಿದೆ ಅನ್ಕೊಳ್ತೀನಿ ನಿಮ್ಗೆ. ಎಕ್ಸೋ ಅಡ್ವರ್ಟೈಸ್ಮೆಂಟ್ ನೋಡಿರ್ಬೋದು ನೀವು, ಎಕ್ಸೋ ಬಾರ್, ಅದು ಜ್ಯೋತಿ ಲ್ಯಾಬ್ ನ ಪ್ರಾಡಕ್ಟ್ಸ್. ಹಾಗೆ ಉಜಾಲ, ಮಿಸ್ಟರ್ ಪ್ರಿಲ್, ಸಾರಿ ಮಿಸ್ಟರ್ ಪ್ರಿಲ್ ಅಲ್ಲ, ಮಿಸ್ಟರ್ ವೈಟ್ ಪ್ರಿಲ್ ಅಂತ ಲಿಕ್ವಿಡ್ ಬರುತ್ತೆ ಪಾತ್ರೆ ತೊಳೆಯೋಕೆ ಬಳಸುವಂತದ್ದು. ಸೊ ಈ ಪ್ರಾಡಕ್ಟ್ ಗಳನ್ನ ಮ್ಯಾನುಫ್ಯಾಕ್ಚರ್ ಮಾಡುವಂತಹ ಕಂಪನಿ. ಇಂಟ್ರೆಸ್ಟ್ ಇರೋರು ಸ್ಟಡಿ ಮಾಡಬಹುದು ಈ ಕಂಪನಿಯನ್ನು ಕೂಡ. ತುಂಬಾ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನು ಕೂಡ ಕೊಡ್ತಾ ಇದೆ. ಸ್ಮಾಲ್ ಕ್ಯಾಪ್ ಕಂಪನಿ, ಹದಿನೆಂಟು ಸಾವಿರ ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತದ್ದು. ಒನ್ ಇಯರ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ one forty seven percent returns ಅನ್ನು ಕೊಟ್ಟಿದೆ ಒನ್ ಇಯರ್ ಅಲ್ಲಿ. ಸೊ ಫೈವ್ ಇಯರ್ಸ್ ಅಲ್ಲಿ one seventy five percent almost one year ಅಲ್ಲೇ ಮೂವ್ ಆಗಿದೆ. In four years under perform ಮಾಡಿದೆ. ಸೊ ನೀವು ಇಲ್ಲಿ ನೋಡಬಹುದು, ಈಸಿಯಾಗಿ ಅರ್ಥ ಮಾಡ್ಕೊಳ್ಬಹುದು. ಯಾಕಂದ್ರೆ ಫೈವ್ ಇಯರ್ಸ್ ಅಲ್ಲಿ ಒನ್ ಸೆವೆಂಟಿ ಫೈವ್, ಒನ್ ಇಯರ್ ಅಲ್ಲಿ ಒನ್ ಫಾರ್ಟಿ ಸೆವೆನ್. ಸೊ ಒಂದೇ ವರ್ಷದಲ್ಲಿ ಹಿಂದಿನ ನಾಲ್ಕು ವರ್ಷಗಳ ಅಂಡರ್ ಪರ್ಫಾರ್ಮೆನ್ಸ್ ಅನ್ನ ರಿಕವರ್ ಮಾಡಿದೆ. ಹಾಗೆ ನೆಕ್ಸ್ಟ್ ಆಗಿ ಬಂದ್ರೆ ಮಾರುತಿ ಸುಜುಕಿ. ಇವತ್ತು ಎರಡು ಪರ್ಸೆಂಟ್ ಪಾಸಿಟಿವ್ ಪರ್ಫಾರ್ಮೆನ್ಸ್ ಮಾರುತಿ ಸುಜುಕಿನಲ್ಲಿ ಕಂಡು ಬಂದಿದೆ. ಇವತ್ತು ಕಂಪನಿಯ ರಿಸಲ್ಟ್ ಇತ್ತು, ರಿಸಲ್ಟ್ ಡ್ಯೂರಿಂಗ್ the market ಬಂದಿದೆ, ರಿಸಲ್ಟ್ ಚೆನ್ನಾಗಿದೆ, ಇಂಪ್ರೂವ್ ಆಗಿದೆ. ಹಾಗಾಗಿ ಕಂಪನಿಯ ಪರ್ಫಾರ್ಮೆನ್ಸ್ ಅಲ್ಲೂ ಕೂಡ ಪಾಸಿಟಿವ್ ಪರ್ಫಾರ್ಮೆನ್ಸ್ ಬಂದಿದೆ. ನೆಕ್ಸ್ಟ್ ಆಗಿ ಬರೋದಾದ್ರೆ ಅದಾನಿ ವಿಲ್ಮಾರ್ ಕಂಪನಿಯ ರಿಸಲ್ಟ್ ಇವತ್ತು ಡ್ಯೂರಿಂಗ್ the market announce ಆಗಿದೆ. ಸೊ ರಿಸಲ್ಟ್ ಪೂರ್ ಪರ್ಫಾರ್ಮೆನ್ಸ್ ಇದೆ. ನೋಡ್ಬೋದು ನೀವು ಇಲ್ಲಿ profit dips eighteen point four percent, revenue ಕೂಡ ಡೌನ್ ಆಗಿದೆ. ಸೊ ಹಾಗಾಗಿ ಸ್ಟಾಕ್ ಅಲ್ಲೂ ಕೂಡ ಅಂಡರ್ ಪರ್ಫಾರ್ಮೆನ್ಸ್ ಕಂಡು ಬಂದಿದೆ. ಇನ್ ಕೇಸ್ ಮಾರ್ಕೆಟ್ ಇನ್ನೂ ಓಪನ್ ಇದ್ರೆ ಇನ್ನೂ ಡೌನ್ ಆಗ್ತಿತ್ತು, ಬಟ್ ಅಷ್ಟರಲ್ಲಿ ಮಾರ್ಕೆಟ್ ಕ್ಲೋಸ್ ಆಗಿದೆ. ಸೊ ನಾಳೆನೂ ಕೂಡ ಈ ಸ್ಟಾಕ್ ಅನ್ನು ಅಬ್ಸರ್ವ್ ಮಾಡಬಹುದು. ನೆಕ್ಸ್ಟ್ ಕಜಾರಿಯಾ ಸೆರಾಮಿಕ್ಸ್ ಇವತ್ತು ಎರಡು ಪರ್ಸೆಂಟ್ ಗಿಂತ ಜಾಸ್ತಿ ಪಾಸಿಟಿವ್ ಪರ್ಫಾರ್ಮೆನ್ಸ್ ಕಂಡು ಬಂದಿದೆ. ಅಗೈನ್ ಕಂಪನಿಯ ರಿಸಲ್ಟ್ ಅನೌನ್ಸ್ ಆಗಿದೆ. ಸೊ ರಿಸಲ್ಟ್ ಗೆ ರಿಯಾಕ್ಷನ್ ಈ ರೀತಿ ಬಂದಿದೆ. ರಿಸಲ್ಟ್ ಚೆನ್ನಾಗಿರೋದ್ರಿಂದ ಸ್ಟಾಕ್ ಅಲ್ಲೂ ಕೂಡ ಒಳ್ಳೆ ಪರ್ಫಾರ್ಮೆನ್ಸ್ ಕಂಡು ಬಂದಿದೆ. ನೆಕ್ಸ್ಟ್ ಅತುಲ್ ಆಟೋ ಈ ಕಂಪನಿಯ ರಿಸಲ್ಟ್ ಕೂಡ ಡ್ಯೂರಿಂಗ್ the market ಬಂದಿದೆ. Two point three seven percent down ಅಲ್ಲಿ ಕ್ಲೋಸಿಂಗ್ ಅನ್ನು ಕೊಟ್ಟಿದೆ ಮಾರ್ಕೆಟ್ ಅಲ್ಲಿ. ಸೊ ಇದರ ರಿಸಲ್ಟ್ ಕೂಡ ಚೆನ್ನಾಗಿದೆ. ಅಗೇನ್ ಮಾರ್ಜಿನ್ ಸ್ವಲ್ಪ ಡೌನ್ ಆಗಿದೆ ಈ ಕಂಪನಿಯಲ್ಲೂ ಕೂಡ.
Next stock Sun Pharma. ಸನ್ ಫಾರ್ಮಾದ ರಿಸಲ್ಟ್ ಕೂಡ ಇವತ್ತು ಡ್ಯೂರಿಂಗ್ the market announce ಆಗಿದೆ. ಸೊ ರಿಸಲ್ಟ್ ಚೆನ್ನಾಗಿದೆ, ರಿಸಲ್ಟ್ ಗೆ ರಿಯಾಕ್ಷನ್ ಕೂಡ ಚೆನ್ನಾಗಿ ಬಂದಿದೆ. ಅದನ್ನ ನೀವು ಇಲ್ಲಿ ನೋಡಬಹುದು. ಸೊ ಒಳ್ಳೆ ಪರ್ಫಾರ್ಮೆನ್ಸ್ ಕೊಟ್ಟಿದೆ ಬಿಸ್ನೆಸ್ ವೈಸ್ ಕೂಡ. ಹಾಗಾಗಿ ಸ್ಟಾಕ್ ಅಲ್ಲೂ ಕೂಡ ಒಳ್ಳೆ ಪರ್ಫಾರ್ಮೆನ್ಸ್ ಬಂದಿದೆ. ಇಂಟ್ರೆಸ್ಟ್ ಇರೋರು ಸ್ಟಡಿ ಮಾಡಬಹುದು. ಒಂದು ಫಾರ್ಮಾ ಕಂಪನಿ ಚೆನ್ನಾಗಿ ಕೂಡ ಪರ್ಫಾರ್ಮ್ ಮಾಡ್ತಾ ಇದೆ. ನೋಡಬಹುದು, ಕನ್ಸಿಸ್ಟೆಂಟ್ ಆಗಿ ಪರ್ಫಾರ್ಮ್ ಮಾಡ್ತಾ ಇದೆ ಸನ್ pharma. Two thirty four percent returns ಅನ್ನ ಫೈವ್ ಇಯರ್ಸ್ ಅಲ್ಲಿ ಕೊಟ್ಟಿದೆ. ಹಾಗೆ ಮ್ಯಾಕ್ಸಿಮಮ್ ಪರ್ಫಾರ್ಮೆನ್ಸ್ ನೋಡಬಹುದು. ಡೌನ್ ಯಾವ ರೀತಿ ಆಗಿತ್ತು ನೋಡಬಹುದು, ಎರಡ್ ಸಾವಿರದ ಹದಿನೈದರಿಂದ ಎರಡ್ ಸಾವಿರದ ಇಪ್ಪತ್ತರವರೆಗೂ. ಸೊ ಅದೊಂಥರ ಸ್ಟ್ರಾಂಗ್ ರಿಕವರಿಯನ್ನು ಕೂಡ ಮಾಡಿ ಆಲ್ ಟೈಮ್ ಹೈ ಅಲ್ಲಿ ಈಗ ಟ್ರೇಡ್ ಆಗ್ತಿದೆ. ಒಂಥರ I T C ನಲ್ಲಿ ಬಂದಂತ ರಿಕವರಿ ಸ್ಟಾಕ್ ಅಲ್ಲಿ ಈಗ ಬಂದಿದೆ. ಸೊ ಇಂಟ್ರೆಸ್ಟ್ ಇರೋರು ಸನ್ ಫಾರ್ಮಾ ಕೂಡ ಸ್ಟಡಿ ಮಾಡಬಹುದು. Next P we are INOX ಕಂಪನಿಯ ರಿಸಲ್ಟ್ ಇವತ್ತು ಡ್ಯೂರಿಂಗ್ the market announce ಆಗಿದೆ. ಕಂಪನಿಯ ರೆವಿನ್ಯೂ ನಲ್ಲಿ ಒಳ್ಳೆ ಇಂಪ್ರೂವ್ಮೆಂಟ್ ಇದೆ. Almost more than fifty percent improve ಆಗಿದೆ ಕಂಪನಿಯ revenue year on year compare ಮಾಡಿದ್ರೆ. ಬಟ್ ಪ್ಯಾಟ್ ಅಲ್ಲಿ ಡೌನ್ ಫಾಲ್ ಇದೆ. Around twenty percent down PAT ಅಲ್ಲಿ ಕಂಡು ಬಂದಿದೆ. ಸೊ ಹಾಗಾಗಿ ಅಂತ ಗ್ರೇಟ್ ಪರ್ಫಾರ್ಮೆನ್ಸ್ ಏನು ಸ್ಟಾಕ್ ಅಲ್ಲಿ ಕಂಡು ಬಂದಿಲ್ಲ. ಹಂಗ್ ನೋಡಿದ್ರೆ ರಿಸಲ್ಟ್ ಅನೌನ್ಸ್ ಆದ ತಕ್ಷಣ ಇಮಿಡಿಯೇಟ್ಲಿ ಡೌನ್ ಆಯಿತು. ಅದ ನಂತರ ಸ್ವಲ್ಪ ರಿಕವರಿ ಕೂಡ ಮಾಡಿ ರಿಕವರಿ ಮಾಡಿ ಫ್ಲಾಟ್ ಆಗಿ ಕ್ಲೋಸಿಂಗ್ ಅನ್ನ ಕೊಟ್ಟಿದೆ. ನೆಕ್ಸ್ಟ್ ಕ್ಯಾರಿಸಿಲ್. ಕ್ಯಾರಿಸಿಲ್ ನ ರಿಸಲ್ಟ್ ಕೂಡ ಇವತ್ತು ಡ್ಯೂರಿಂಗ್ the market announce ಆಗಿದೆ. ರಿಸಲ್ಟ್ ತುಂಬಾ ಚೆನ್ನಾಗಿದೆ. ಸ್ಟಾಕ್ ಅಲ್ಲಿ ಅಂತ ಗ್ರೇಟ್ ರಿಯಾಕ್ಷನ್ ಏನ್ ಕಂಡು ಬಂದಿಲ್ಲ. ಸ್ಟಿಲ್ ಕಂಪನಿಯ ರಿಸಲ್ಟ್ ಅಂತೂ ಚೆನ್ನಾಗಿದೆ. ಇದು ಕೂಡ ಒಂದು ಸ್ಮಾಲ್ ಕ್ಯಾಪ್ ಕಂಪನಿ. ಎರಡ್ ಸಾವಿರದ ಮುನ್ನೂರು ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತಹ ಸ್ಟಾಕ್. ಒನ್ ಇಯರ್ ಪರ್ಫಾರ್ಮೆನ್ಸ್ ಅನ್ನ ನೋಡಿದ್ರೆ ನೈಂಟಿ ತ್ರೀ ಪರ್ಸೆಂಟ್ ರಿಟರ್ನ್ಸ್ ಅನ್ನ ಕೊಟ್ಟಿದೆ. ಫೈವ್ ಇಯರ್ಸ್ ಅಲ್ಲಿ ನೋಡಬಹುದು, six fifty one percent returns ಕೊಟ್ಟಿದೆ. ಹಾಗೆ ಎರಡ್ ಸಾವಿರದ ಇಪ್ಪತ್ತೊಂದರ ಡಿಸೆಂಬರ್ ಇಂದ ಕೂಡ ಇಲ್ಲಿವರೆಗೂ ಸೇಮ್ ರೇಂಜ್ ಅಲ್ಲಿ ಇದೆ. ಡೌನ್ ಆಗಿತ್ತು ತುಂಬಾ ಚೆನ್ನಾಗಿ, ಅದ ನಂತರ ಒಳ್ಳೆ ರಿಕವರಿಯನ್ನು ಮಾಡಿ ಸೇಮ್ ಲೆವೆಲ್ ಅಲ್ಲಿ ಟ್ರೇಡ್ ಆಗ್ತಿದೆ. ಲಾಸ್ಟ್ ಟೂ ಇಯರ್ಸ್ ಇಂದ ಅಂತ ಗ್ರೇಟ್ ರಿಟರ್ನ್ಸ್ ಜನರೇಟ್ ಆಗಿಲ್ಲ ಈ ಕಂಪನಿಯಲ್ಲಿ. ಸ್ಟಿಲ್ ಫಂಡಮೆಂಟಲ್ಸ್ ಕೂಡ ಚೆನ್ನಾಗಿರುವಂತಹ ಇಂಟ್ರೆಸ್ಟ್ ಇರೋರು ಸ್ಟಡಿ ಮಾಡಬಹುದು ಈ ಕಂಪನಿಯನ್ನ. ನಾವು ತುಂಬಾ ದಿನದಿಂದ ಕವರ್ ಮಾಡಿದೀನಿ ಸ್ಟಾಕ್ ಅನ್ನು. Small cap high growth series ಅಲ್ಲೂ ಕೂಡ ಈ ಸ್ಟಾಕ್ ಅನ್ನು ಕವರ್ ಮಾಡಿ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನು ಕೊಟ್ಟಿದೆ. Next Dabur India. So Dabur ಇಂಡಿಯಾದ ರಿಸಲ್ಟ್ ಕೂಡ ಇವತ್ತು ಡ್ಯೂರಿಂಗ್ the market announce ಆಗಿದೆ. ರಿಸಲ್ಟ್ ಚೆನ್ನಾಗಿದೆ, ಒಳ್ಳೆ ಇಂಪ್ರೂವ್ಮೆಂಟ್ ಇದೆ ರೆವೆನ್ಯೂ ನಲ್ಲೂ ಆಗ್ಬೋದು, ಹಾಗೆ ಪ್ಯಾಟ್ ಅಲ್ಲಿ ಕೂಡ. ಮಾರ್ಜಿನ್ಸ್ ಫ್ಲಾಟ್ ಪರ್ಫಾರ್ಮೆನ್ಸ್ ಅನ್ನು ಕೊಟ್ಟಿದೆ. ಸೊ ಆಲ್ಮೋಸ್ಟ್ ಸೇಮ್ ಇದೆ ಮಾರ್ಜಿನ್ಸ್. ಹಾಗಾಗಿ ಸ್ಟಾಕ್ ಅಲ್ಲೂ ಕೂಡ ಇದರಲ್ಲಿ ಪರವಾಗಿಲ್ಲ ಅನ್ನೋ ರೀತಿಯ ಪರ್ಫಾರ್ಮೆನ್ಸ್ ಕಂಡು ಬಂದಿದೆ. ತುಂಬಾ ಸ್ಲೋ ಮೂವಿಂಗ್ ಸ್ಟಾಕ್ ಇದು. ಇಂಟ್ರೆಸ್ಟ್ ಇರೋರು ಸ್ಟಡಿ ಮಾಡಬಹುದು. ತೊಂಬತ್ತೈದು ಸಾವಿರ ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತಹ ಸ್ಟಾಕ್. ನೀವು ಫೈವ್ ಇಯರ್ಸ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ನೋಡಬಹುದು, ಬರೀ ಹತ್ತೊಂಬತ್ತು ಪರ್ಸೆಂಟ್. ಸೊ ತುಂಬಾ ದಿನದಿಂದ, ಅಂದ್ರೆ ಎರಡ್ ಸಾವಿರದ ಇಪ್ಪತ್ತೊಂದರಿಂದ ಕೂಡ ಅಂಡರ್ ಪರ್ಫಾರ್ಮ್ ಮಾಡಿದೆ ಸ್ಟಾಕ್. ಸೊ ಆ ರಿಸ್ಕ್ ಅನ್ನು ಕೂಡ ಅರ್ಥ ಮಾಡ್ಕೊಳ್ಬೇಕು. ಬಟ್ ಫಂಡಮೆಂಟಲಿ ಚೆನ್ನಾಗಿರುವಂತಹ ಕಂಪನಿ, ಬಟ್ ಅಂತ ಗ್ರೇಟ್ ಪರ್ಫಾರ್ಮೆನ್ಸ್ ಇಲ್ಲಿವರೆಗೂ ಈ ಸ್ಟಾಕ್ ಅಲ್ಲಿ ಬಂದಿಲ್ಲ. ಸೊ ನೋಡಿದ್ರೆ ಗೆಳೆಯರೆ, ಸಾಕಷ್ಟು ಅಪ್ಡೇಟ್ ಗಳನ್ನ ಒಂದೇ ವಿಡಿಯೋದಲ್ಲಿ ಕವರ್ ಮಾಡುವಂತ ಪ್ರಯತ್ನ ಮಾಡಿದ್ದೀನಿ. ನಿಮಗೆ ಈ ವಿಡಿಯೋ ಇಷ್ಟ ಆಗಿದೆ ಅನ್ಕೊಳ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.